Davanagere ಜಿಲ್ಲೆಯ ಜಗಳೂರು ತಾಲೂಕಿನಾದ್ಯಂತ ಸುರಿದ ಆಶ್ಲೇಷ ಮಳೆ ಭಾರೀ ಅನಾಹುತ ಸೃಷ್ಟಿಸಿದೆ. ತಾಲೂಕಿನಾದ್ಯಂತ 10.7 ಮಿಲಿಮೀಟರ್ ಮಳೆಯಾಗಿದ್ದು ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ಭಾರೀ ಮಳೆಯಿಂದಾಗಿ ಹಳ್ಳಕೊಳ್ಳಗಳು ತುಂಬಿ ಹರಿದ ಪರಿಣಾಮ ಬೆಳೆಗಳಿಗೆ ಹಾನಿಯಾಗಿದ್ದು ಮಳೆಯಿಂದಾಗಿ ಮನೆಗಳಿಗೆ ಹಾನಿಯಾಗಿದೆ. ಈ ಕುರಿತು ವರದಿ ಇಲ್ಲಿದೆ.
Davanagere ಜಿಲ್ಲೆಯ ಜಗಳೂರು ತಾಲೂಕಿನಾದ್ಯಂತ ಆಶ್ಲೇಷ ಮಳೆಯ ಆರ್ಭಟ. ಕೇವಲ 3 ಗಂಟೆಯಲ್ಲಿ ತಾಲೂಕಿನಾದ್ಯಂತ 10.7 ಮಿಲಿಮೀಟರ್ ಮಳೆ. ತಾಲೂಕಿನಾದ್ಯಂತ 25 ಮನೆಗಳಿಗೆ ಭಾಗಶಃ ಹಾನಿ. Davanagere ಜಿಲ್ಲೆಯ ಜಗಳೂರು ತಾಲೂಕಿನಾದ್ಯಂತ ಮಳೆಯಿಲ್ಲದೆ ಕಂಗಾಲಾಗಿದ್ದ ರೈತರಿಗೆ ಆಶ್ಲೇಷ ಮಳೆ ನೆಮ್ಮದಿ ಮೂಡಿಸಿದ್ದರೆ, ಇನ್ನೊಂದು ಕಡೆ ದೊಡ್ಡ ಅವಾಂತರ ಸೃಷ್ಟಿಸಿದೆ. ಹೌದು, ಬುಧವಾರ ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆಯವರೆಗೆ ಸುರಿದ ಮಳೆಯಿಂದಾಗಿ ಪಟ್ಟಣದ ತಗ್ಗು ಪ್ರದೇಶದಲ್ಲಿನ ಮನೆಗಳಿಗೆ ನೀರು ನುಗ್ಗಿದ್ದು ಸಾಕಷ್ಟು ತೊಂದರೆ ಅನುಭವಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಭಾರೀ ಮಳೆಯಿಂದಾಗಿ ಹಳ್ಳ ಕೊಳ್ಳಗಳು ಮೈದುಂಬಿ ಹರಿದ ಪರಿಣಾಮ ಅಡಿಕೆ ತೋಟಕ್ಕೆ ನೀರು ನುಗ್ಗಿದ್ದರೆ, ಮೆಕ್ಕೆಜೋಳ, ಈರುಳ್ಳಿ, ಶೇಂಗಾ ಸೇರಿದಂತೆ ವಿವಿಧ ಬೆಳೆಗಳಿಗೆ ಹಾನಿಯಾಗಿದ್ದರೆ, ಮೆಕ್ಕೆಜೋಳ ಬೆಳೆ ಸಂಪೂರ್ಣವಾಗಿ ಚಾಪೆ ಹಾಸಿದಂತೆ ಮಲಗಿದೆ. ಸಾಲ ಸೋಲ ಮಾಡಿ ಬೆಳೆದ ಬೆಳೆ ನೆಲಕಚ್ಚಿ ರೈತರಲ್ಲಿ ಆತಂಕ ಉಂಟು ಮಾಡಿದ್ದು, ತಾಲೂಕಿನಾದ್ಯಂತ 20 ಹೆಕ್ಟೇರ್ಗೂ ಹೆಚ್ಚು ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ.
ಹೋಗ್ಬೇಡ್ರಿ, ಮುಂದಲ್ಲಿ ಸೇತುವೆ ಐತೆ, ಈ ಕಡೆ ಬರ್ರಿ.
ತಮ್ಮ ತಮ್ಮ ಹಿಂದಕ್ಕೆ ಬರಪ್ಪ, ಕೊಚ್ಚಿ ಗಿಚ್ಕೊಂಡು.
ಜಗಳೂರು ತಾಲೂಕಿನ ಅರಿಶಿನಗುಂಡಿ ಗ್ರಾಮದಲ್ಲಿ ಮನೆಗಳಿಗೆ ನೀರು ನುಗ್ಗಿದರೆ, ಹನುಮಂತಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಭಾರೀ ಪ್ರಮಾಣದ ಮಳೆಯಾಗಿದ್ದು ಕೆರೆ ಕಟ್ಟೆಗಳು ಭರ್ತಿಯಾಗಿವೆ. ಈ ವರ್ಷದ ಅತಿ ದೊಡ್ಡ ಮಳೆಯಾಗಿದ್ದು ತಾಲೂಕಿನಾದ್ಯಂತ 25 ಮನೆಗಳಿಗೆ ಭಾಗಶಃ ಹಾನಿಯಾಗಿವೆ. ಭಾರೀ ಮಳೆ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಬರ್ತಾನ ನಾನು, ಮತ್ತೆ ಕಣಗಾಡ್ಕೊಂಡ ಬರ್ತಾನ ನಾನು ನೋಡೋಣ.
ಕರ್ತಾರ ಕರ್ತಿ ಬಂದ್ರ ನೋಡ ನೋಡೋರು.
ನೋಡ್, ಕಣಗಾತಕಂದ ಬರ್ತಾನ ಬೇಕಂದ್ರೆ ಯಾರು ತಗೊಳ್ಳಂತಾರ.
ಏ ಸಾಕು.
ಹೋಗ್ಬೇಡ್ರಿ, ಮುಂದಲ್ಲಿ ಸೇತುವೆ ಐತೆ, ಈ ಕಡೆ ಬರ್ರಿ.
ಏ ತಮ್ಮ, ತಮ್ಮ, ಹಿಂದಕ್ಕೆ ಬರಪ್ಪ, ಕೊಚ್ಚಿ ಗಿಚ್ಕೊಂಡು ಹೋದಿ.
ಒಟ್ಟಿನಲ್ಲಿ ಜಗಳೂರು ತಾಲೂಕಿನಾದ್ಯಂತ ಸುರಿದ ಆಶ್ಲೇಷ ಮಳೆ ಭಾರೀ ಅನಾಹುತ ಸೃಷ್ಟಿಸಿದ್ದು, ಜನಜೀವನ ಅಸ್ತವ್ಯಸ್ತಗೊಂಡಿರೋದಂತೂ ಸತ್ಯ.